ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ಬ್ರೆಡ್ ಸ್ಯಾಂಡ್ ವಿಚ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ 1 ಪೌಂಡು ಬ್ರೆಡ್ ತೊಗೊಂಡಿದ್ದೀನಿ. ಸುಮಾರು ಒಂದು 10-12 ಪೀಸ್ ಇರ್ಬೋದು. ಇದಕ್ಕೀಗ ಫಸ್ಟು ಒಂದು ಸ್ವಲ್ಪ ಪೇಸ್ಟ್ ಥರ ಕಡಲೆ ಹಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಸುಮಾರು ಒಂದು 150 ಗ್ರಾಮ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೀಗ ಖಾರದ ಪುಡಿ, ಉಪ್ಪು ಎಲ್ಲ ಹಾಕ್ಬಿಟ್ಟು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಫಸ್ಟು. ಈಗ ಒಂದು ಅರ್ಧ ಚಮಚ ಖಾರದ ಪುಡಿ ಹಾಕ್ತೀನಿ. ಉಪ್ಪು ಹಾಕೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಎಲ್ಲ ಮಿಕ್ಸ್ ಮಾಡೋಣ. ಈಗ ಒಂದು ಸ್ವಲ್ಪ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ ಇದಕ್ಕೆ. ಈಗ ಪನ್ನೀರು ಸ್ವಲ್ಪ ತುರ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಸ್ವಲ್ಪ ತುರ್ಕೊಳ್ಳೋ, ಅಷ್ಟು ಏನು ಬೇಡ ಪನ್ನೀರ್. ಇದಕ್ಕೆ ಪನ್ನೀರ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಈ ಥರ ತುರ್ಕೊಳ್ಳೋಣ ಪನ್ನೀರು. ಇಲ್ಲಾಂದರೆ ಬ್ರೆಡ್ಡಿನ ಮೇಲೆ ತುರಿಬೋದು. ನಾನು ಈಗ ಒಂದು ಪ್ಲೇಟಲ್ಲೇ ತುರಿದು ಇಟ್ಕೊಳ್ತಾ ಇದ್ದೀನಿ. ಬ್ರೆಡ್ಡು ಹಂಚಿನ ಮೇಲೆ ಹಾಕ್ತೀವಲ್ಲ, ಅದ್ರ ಮೇಲೆ ತುರ್ಕೊಳ್ಬೋದು. ಈಗ ಇಷ್ಟು ತುರ್ಕೊಂಡಿದ್ದೀನಿ, ಇಷ್ಟಾಗಿದೆ. ಈಗ ಒಂದು ಕಪ್ನಷ್ಟಾಗಿದೆ, ಸಾಕು. ಅದನ್ನು ಇನ್ನೊಂದು ಸ್ವಲ್ಪ ಇರೋದನ್ನೆಲ್ಲ ಉಂಡೆ ಥರ ಮಾಡಿಬಿಟ್ಟು ತುರ್ಕೊಳ್ಳೋಣ. ಅದು ಫ್ರಿಡ್ಜಿಂದ ಹೊರಗಡೆ ತೆಗೆದ ತಕ್ಷಣವೇ ಮೆತ್ತಗಾಗ್ಬಿಡುತ್ತೆ ಪನ್ನೀರು, ಅದಕ್ಕೋಸ್ಕರ.
ಈಗ ತುರ್ಕೊಂಡೆ ಇದು ಎಷ್ಟು ಬೇಕಷ್ಟು. ಈಗ ಕಡಲೆ ಹಿಟ್ಟು ನೀರು ಹಾಕ್ಬಿಟ್ಟು ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ಜೀರಿಗೆ ಹಾಕ್ತಾಯಿದ್ದೀನಿ ಇದಕ್ಕೆ. ನೀರು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಮಿಕ್ಸ್ ಮಾಡೋಣ ಗಂಟಿಲ್ದಂಗೆ. ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ಇದನ್ನು ಬ್ರೆಡ್ಡು ಇದರಲ್ಲಿ ಡಿಪ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ಗಟ್ಟಿ ಇದ್ದರೆ ಸಾಕು. ಡಿಪ್ ಮಾಡಿ ತುಪ್ಪದಲ್ಲಿ ಹಂಚಿನ ಮೇಲೆ ಹಾಕ್ಬಿಟ್ಟು ಬ್ರೆಡ್ ಬೇಯಿಸ್ಕೋಬೇಕು. ಇಷ್ಟು ತೆಳ್ಳಗಿದ್ರೆ ಸಾಕು. ಈ ಚೆನ್ನಾಗಿ ಇಷ್ಟು ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ಗ್ಯಾಸಿನ ಮೇಲೆ ಹಂಚು ಕಾಯೋದಕ್ಕೆ ಬಿಸಿ ಆಗೋದಕ್ಕೆ ಇಡೋಣ. ಈಗ ಒಂದೊಂದೇ ಪೀಸ್ ಬ್ರೆಡ್ ತಗೊಂಡು ಇದರಲ್ಲಿ ಡಿಪ್ ಮಾಡೋಣ. ಈ ಹಿಟ್ಟಲ್ಲಿ ಡಿಪ್ ಮಾಡಿಬಿಟ್ಟು ಹಂಚಿಗೆ ಹಾಕ್ಕೋಬೇಕು ಈ ಥರ. ಈಗ ಅದು ಒಂದು ಬ್ಯಾಚ್ ತೆಗೆದುಬಿಟ್ಟೆ. ಈಗ ತುಪ್ಪ ಹಚ್ತಾ ಇದ್ದೀನಿ. ತುಪ್ಪ ಹಚ್ಬಿಟ್ಟು ಹಂಚಿಗೆ ಈಗ ಡಿಪ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳೋಣ. ಈ ಥರ ಎರಡೆರಡು ಪೀಸ್ ಹಾಕೋಣ.
ತುಪ್ಪ ಹಾಕಿದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೀಗ ಕೊತ್ತಂಬರಿ ಸೊಪ್ಪು, ನೀರುಳ್ಳಿ ಹಾಕೋಣ ಇದ್ರ ಮೇಲೆ. ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕಬೇಕು. ನಮ್ಮ ಮನೆ ಮೊಮ್ಮಕ್ಕಳು ಖಾರ ತಿನ್ನಲ್ಲ ಅಂತ ನಾನು ಹಸಿಮೆಣ್ಸಿಕಾಯಿ ಹಾಕ್ತಾಯಿಲ್ಲ, ನೀವು ಬೇಕಾದ್ರೆ ಹಾಕ್ಕೊಳ್ರಿ. ನಾನು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಪನ್ನೀರ್ ಹಾಕೋಣ. ಸ್ವಲ್ಪ ಸ್ವಲ್ಪ ಈ ಥರ ಪನ್ನೀರ್ ಹಾಕೋಣ. ಈಗ ಚೆನ್ನಾಗಿ ಫ್ರೈ ಮಾಡೋಣ. ಈ ಕಲರ್ ಬರಬೇಕು, ಕೆಂಪು ಕಲರು. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದ್ದಾವೆ. ಈ ಥರ ಎರಡು ಕಡೆನೂ ರೋಸ್ಟ್ ಮಾಡ್ಕೋಬೇಕು. ನನ್ನ ವಿಡಿಯೋ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಲೋ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಬೇಯಬೇಕು ಇದು. ಹಂಗಾದ್ರೆ ಆ ಕಡಲೆ ಹಿಟ್ಟೆಲ್ಲ ಇದರಲ್ಲಿ ಡಿಪ್ ಮಾಡಿರ್ತೀವಲ್ಲ, ಚೆನ್ನಾಗಿ ಬೆಂದರೆ ಅದು ರೋಸ್ಟ್ ಆಗೋದು ಬ್ರೆಡ್ಡು. ಅದಕ್ಕೋಸ್ಕರ ಈಗ ಬೆಂದಿದೆ. ಈ ಥರ ಸ್ವಲ್ಪ ಕೆಂಪಾದರೆ ಸಾಕು ನೀರುಳ್ಳಿ. ಈ ಥರ ಎರಡನ್ನೂ ಈ ಥರ ಹಾಕ್ಕೋಬೇಕು.
ಈಗ ಇನ್ನೊಂದು ಸಾರಿ ಹಾಕ್ತೀನಿ. ತುಪ್ಪ ಹಾಕೋಣ ಸ್ವಲ್ಪ. ಮತ್ತೆ ಡಿಪ್ ಮಾಡಿ ಹಾಕ್ತಾಯಿದ್ದೀನಿ. ಪನ್ನೀರು ತುಪ್ಪ ಎಲ್ಲ ಹಾಕಿ ಮಾಡ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ರೋಸ್ಟು ಬೇಯಿಸ್ಕೋಬೇಕು, ರೋಸ್ಟಾಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದಕ್ಕೆ ಸಾಸ್ ಜೊತೆಗೆ ಸ್ನ್ಯಾಕ್ಸ್ ಥರ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಬ್ರೆಡ್ ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಏನು ಈಸಿಯಾಗಿ ಮಾಡ್ಬೋದು ಇದನ್ನೇನು. ಈಗ ಮತ್ತೆ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ಈಗ ಮತ್ತೆ ತಿರುವಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ನೀವು ಪನ್ನೀರು ಬೇಕಾದರೆ ಹಾಕ್ಕೊಳ್ರಿ, ಇಲ್ಲ ಅಂದರೆ ಹಾಗೇನೆ ಮಾಡ್ಕೋಬೋದು.
ಲೋ ಫ್ಲೇಮಲ್ಲೇ ರೋಸ್ಟ ಬೇಯಿಸ್ಕೋಬೇಕು. ಸ್ವಲ್ಪ ರೋಸ್ಟ ಬೇಯಿಸ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ. ಈಗ ನಾನು ಪನ್ನೀರ್ ಹಾಕ್ತೀನಿ. ಈಗ ಸ್ವಲ್ಪ ಈಗ ಬೇಯಿಸ್ಕೊಳ್ಳೋಣ. ಬ್ರೆಡ್ನಲ್ಲಿ ಯಾವ ಐಟಮ್ಸ್ ಬೇಕಾದ್ರೂ ಮಾಡ್ಕೋಬೋದು, ಬೇಕಾದಷ್ಟು ಐಟಮ್ಸ್ ಮಾಡ್ಬೋದು. ಪಾವ್ ಬಜ್ಜಿ ಮಾಡ್ಬೋದು, ಮತ್ತು ಬ್ರೆಡ್ಡು ಸ್ಯಾಂಡ್ವಿಚ್ ಮಾಡ್ಬೋದು. ಸ್ವಲ್ಪ ಸ್ವೀಟ್ ಬ್ರೆಡ್ ಆದರೆ ಇದಕ್ಕೆ ಚೆನ್ನಾಗಿರುತ್ತೆ, ಸಾಲ್ಟ್ ಬ್ರೆಡ್ಗಿಂತ ಸ್ವೀಟ್ ಬ್ರೆಡ್ ತಗೋಬೇಕು. ನಮ್ಮಲ್ಲಿ ಬ್ರೆಡ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಈಗ ಚೆನ್ನಾಗಿ ಇವು ರೋಸ್ಟ್ ಆಗಿದ್ದಾವೆ. ಸ್ವಲ್ಪ ಎರಡನ್ನೂ ಸೇರಿಸ್ಬೇಕು, ಎರಡು ಪೀಸನ್ನು. ಈಗ ಇಷ್ಟ ಆಗಿದ್ದಾವೆ ನೋಡ್ರಿ, ಚೆನ್ನಾಗಿದಾವೆ ನೋಡ್ರಿ, ಎಷ್ಟು ಚೆನ್ನಾಗಾಗಿದ್ದಾವೆ.